Praise Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ಇಂದು ನಾವೆಲ್ಲರೂ ಧ್ಯಾನಿಸುವಂತ ದೇವರ ವಾಕ್ಯ ಸಂದೇಶ ಯೆಶಾಯ ನಲವತ್ತ ಒಂಬತ್ತನೇ ಅಧ್ಯಾಯದಲ್ಲಿ ಹದಿಮೂರನೇ ವಾಕ್ಯ. ಆಕಾಶವೇ ಹರ್ಷಧ್ವನಿಗೈ, ಭೂಮಿಯೇ ಉಲ್ಲಾಸಗೊಳ್ಳು, ಪರ್ವತಗಳೇ ಕೋಲಾಹಲ ಮಾಡಿರಿ. ಯೆಹೋವನು ತನ್ನ ಪ್ರಜೆಯನ್ನು ಸಂತೈಸಿ ದಿಕ್ಕಿಲ್ಲದ ತನ್ನ ಜನರನ್ನು ಕರುಣಿಸಿದ್ದಾನೆ. ಹೌದು ನನ್ನ ಪ್ರಿಯರೇ, ಈ ದಿನ ದಿಕ್ಕಿಲ್ಲದಂತ ಅನಾಥ ಸ್ಥಿತಿಯಲ್ಲಿದ್ದು ನೀವು ಚಿಂತಿಸ್ತಾ ಇರ್ಬೋದು, ನನಗೆ ಯಾರು ಸಹಾಯ ಮಾಡೋರಿಲ್ವೋ, ನನಗಾಗಿ ಪ್ರಾರ್ಥಿಸೋರಿಲ್ವೋ, ನನಗೋಸ್ಕರ ಯಾರಾದರೂ ಇದ್ದಾರಾ ಅಂತ ಮನುಷ್ಯರ ಕೈಗಳನ್ನು ನೀವು ನೋಡ್ತಾ ಇರ್ಬೋದು. ಓ, ಆ ಹಸ್ತಗಳು ಈ ಹಸ್ತಗಳು, ಯಾರಾದರೂ ಒಬ್ರು ಬರ್ತಾರಾ? ನನ್ನ ಸ್ನೇಹಿತರು ಬರ್ಬೋದಾ? ನನ್ನ ಕುಟುಂಬದವ್ರು ಬರ್ಬೋದಾ? ನನ್ನ ಬಂಧು ಬಳಗ ಬರ್ಬೋದಾ? ಎಲ್ಲಿಂದ ಬರ್ಬೋದು? ಹೀಗೆಲ್ಲ ನೀವು ಯೋಚಿಸ್ತಾ ನಿಮ್ಮ ದಿಕ್ಕಿಲ್ಲದ ಪರಿಸ್ಥಿತಿಯಲ್ಲಿ, ಅನಾಥ ಸ್ಥಿತಿಯಲ್ಲಿ ನೀವು ಮತ್ತೊಬ್ಬರ ಸಹಾಯಕ್ಕಾಗಿ, ಮತ್ತೊಬ್ಬರ ಸಂತೈಸುವಿಕೆಗಾಗಿ ನೀವು ಯೋಚಿಸ್ತಾ ಇರ್ಬೋದು. ಆದರೆ ಕರ್ತನ ಹೇಳ್ತಾರೆ, ಆತನು ದಿಕ್ಕಿಲ್ಲದಂಥ ನಮ್ಮಂಥ ಆ ಪ್ರತಿಯೊಂದೊಂದು ಮಕ್ಕಳನ್ನು ಕೂಡ ಸಂತೈಸೋ ದೇವರು ಆತನೇ ಆಗಿದ್ದಾನೆ. ಆತನ ಸಂತೈಸುವಿಕೆ ನೋಡಿ ಆಕಾಶ ಹರ್ಷಧ್ವನಿಗೆಯುತ್ತೆ, ಉಲ್ಲಾಸಗೊಳ್ಳುತ್ತೆ, ಸಮುದ್ರ ಕೋಲಾಹಲ ಮಾಡುತ್ತೆ. ಅಷ್ಟು ಕೂಡ ಉಲ್ಲಾಸದ ಧ್ವನಿಗಳು ಕೇಳಲ್ಪಡುತ್ತೆ ಪ್ರಿಯರೇ. ಅಂಥ ಒಂದು ಸಂತೈಸುವಿಕೆ ಇಂದು ನಿಮಗೆ ಪರಲೋಕದಿಂದ ಬರ್ತಾ ಇದೆ. ಕಣ್ಣೀರಿನಲ್ಲಿ ಕೂತು ಯೋಚಿಸ್ತಾ ಇದ್ದೀರಾ, ನಮಗೇನಾಗ್ಬೋದು, ನಮಗೆ ಯಾರೂ ಇಲ್ವೇ ಕರ್ತನೆ, ನೀವು ಯಾವಾಗ ಸ್ವಾಮಿ ನನ್ನ ಜೀವಿತದಲ್ಲಿ ಒಂದು ಅದ್ಭುತ ಮಾಡ್ತೀರಿ? ಮನುಷ್ಯರೆಲ್ಲರೂ ನನ್ನನ್ನು ಕೈ ಬಿಟ್ಟಿದ್ದಾರೆ, ಆದರೆ ದೇವರು ಹೇಳ್ತಾರೆ, ನಾನು ನಿನ್ನನ್ನು ಸಂತೈಸ್ತೇನೆ, ನಾನು ನಿನ್ನನ್ನು ತಾಯಿಯಂತೆ ಸಂತೈಸೋ ದೇವರು. ದಿಕ್ಕಿಲ್ಲದ ನಿಮಗೆ ನಾನೇ ಎಲ್ಲವೂ ಕೂಡ ಆಗಿದ್ದೇನೆ, ಸಕಲವನ್ನು ಒದಗಿಸೋ ಆತನು ಯೆಹೋವ ಹಿರೇ ಆಗಿ ನಾನು ನಿಮ್ಮ ಸಂಗಡ ಇರ್ತೇನೆ. ಯಾವಾಗಲೂ ದೇವರು ನಮ್ಮ ಸಂಗಡಲೇ, ನಿನ್ನೊಂದಿಗೆ ನಮ್ಮೊಂದಿಗೆ ಇರುವ ಆತನು. ಅನಾಥ ಸ್ಥಿತಿಯಲ್ಲಿ ನಾವು ಹಾದು ಹೋಗಕ್ಕೆ ಕರ್ತನ್ ಬಿಡೋದಿಲ್ಲ ಪ್ರಿಯರೇ. ಅದಕ್ಕೆ ತಂದೆ ಆ ದೇವರು ಹೇಳ್ತಾರೆ ಯೋಹಾನ ಪತ್ರಿಕೆ ಹದಿನಾಲ್ಕು ಹದಿನೆಂಟನೇ ವಾಕ್ಯದಲ್ಲಿ, ನಾನು ನಿಮ್ಮನ್ನು ಅನಾಥರಾಗಿ ಬಿಡೋದಿಲ್ಲ, ನಾನು ನಿಮ್ಮ ಬಳಿಗೆ ಬರ್ತೇನೆ. ಆತ ನಮ್ಮ ಬಳಿಗೆ ಬರೋ ದೇವರು. ನಮ್ಮ ಕಣ್ಣೀರನ್ನು ನೋಡಿ ಆತ ಸುಮ್ಮನೆ ಇರೋ ದೇವರಲ್ಲ ಪ್ರಿಯರೇ. ಆ ಕಣ್ಣೀರನ್ನ ನನ್ನ ಬುದ್ಧಲಿಲ್ಲಿ ಇಟ್ಕೊಂಡಿದ್ದೇನೆ, ಯಾಕೆಂದ್ರೆ ಆ ಕಣ್ಣೀರು ನೋಡುವಾಗ ನಮ್ಮ ನೆನಪು ಮಾಡಿಕೊಳ್ತಾರಂತೆ ಕರ್ತ. ಹೌದು, ನಿನ್ನ ನನ್ನ ಕಣ್ಣೀರು ದೇವರ ಕರಗಳಲ್ಲಿ ಬುದ್ದಲಿಯಲ್ಲಿ ತುಂಬಿದೆ.
ಆತ ಜ್ಞಾಪಿಸಿಕೊಳ್ತಾ ಇದ್ದಾರೆ. ಒಬ್ಬೊಬ್ಬರನ್ನು ನಮ್ಮನ್ನು ಸಂತೈಸೋ ಕರ್ತನಾಗಿದ್ದಾರೆ. ನಿಮ್ಮ ದುಃಖ ಎಲ್ಲ ಹೋಗಿ ದಿನ ಆನಂದ ಬರುವಂತೆ ಮಾಡ್ತಾ ಇದ್ದಾರೆ. ನಿಮ್ಮ ದುಃಖದ ಧ್ವನಿಗಳು ಹೋಗಿ ಉಲ್ಲಾಸದ ಕೋಲಾಹಲ ಮಾಡಿ ಸಂತೋಷದಿಂದ ಹರ್ಷ ಹರ್ಷ ಧ್ವನಿಗೈಯುವಂತೆ ಕರ್ತನು ಮಾರ್ಪಡಿಸ್ತಾ ಇದ್ದಾರೆ. ಆಕಾಶವೇ ಹರ್ಷ ಧ್ವನಿಗೈ, ಆ ಒಂದು ಸಮುದ್ರವೇ ಕೋಲಾಹಲ ಮಾಡಿರಿ, ಯಾಕೆಂದ್ರೆ ನನ್ನ ದೇವರು ದಿಕ್ಕಿಲ್ಲದವರನ್ನ ಸಂತೈಸ್ತಾ ಇದ್ದಾರೆ. ಈ ದಿನ ಅದೇ ದಿನವಾಗಿದೆ ಪ್ರಿಯರೇ. ತಂದೆಯ ಹಸ್ತ ನಿಮ್ಮನ್ನ ಸಂತೈಸೆ, ಕರ್ತನ ಪರಲೋಕದಿಂದ ಆತನ ಹಸ್ತ ನಿಮ್ಮ ಮೇಲೆ ಇಳಿಯೋದನ್ನ ನೀವು ಕಾಣ್ತೀರಿ. ಇವತ್ತ ನಿಮ್ಮ ಕಣ್ಣೀರನ್ನ ಕರ್ತನ ಹಸ್ತವೇ ಬಂದು ಒರೆಸುವುದು, ನಿಮ್ಮನ್ನ ಸಂತೈಸುವ ತಾಯಿಯ ಪ್ರೀತಿ ಮಮತೆ ನೀವು ಕಾಣ್ತೀರಾ ಪ್ರಿಯರೇ. ಅದ್ಭುತ ಕರ್ತ ನಿಮ್ಮ ಜೀವಿತದಲ್ಲಿಂದ ಮಾಡ್ತಾ ಇದ್ದಾರೆ. ಆಕಾಶ ಹರ್ಷಧ್ವನಿಗೊಯ್ತಾ ಇದೆ ಇವತ್ತು. ಉಲ್ಲಾಸ ಪಡ್ರಿ, ಸಂತೋಷ ಪಡ್ರಿ. ಕರ್ತನೇ ನಿಮ್ಮನ್ನ ಈ ವಾಕ್ಯದಿಂದ ಮಾತಾಡಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ಪ್ರೀತಿಯುಳ್ಳ ತಂದೆಯೇ, ಸ್ವಾಮಿ, ನಿನ್ನ ಮಕ್ಕಳು ಸಂತೈಸುವಂತ ದೇವರು ನೀನಾಗಿದೆ. ನಿನ್ನ ಮಕ್ಕಳು ಕಣ್ಣೀರಿನಲ್ಲಿರೋದು ನೀನು ಸಹಿಸೋ ದೇವರಲ್ಲಪ್ಪ. ಅನಾಥ ಸ್ಥಿತಿಯಲ್ಲಿರೋದು ನೀನು ಸಹಿಸದ ದೇವರಪ್ಪ. ಇಂದು ದೇವರೇ, ಅವರಿಗೆ ನಿನ್ನಿಂದಲೇ ಸಂತೈಸುವಿಕೆ ಬರಲಿ, ನಿನ್ನಿಂದಲೇ ಪ್ರಭುವೇ, ನಿನ್ನಿಂದಲೇ ಕರ್ತನೆ ಸಕಲವು, ನಿನ್ನಿಂದಲೇ ಅವರ ಅನಾಥ ಸ್ಥಿತಿಯಲ್ಲಿ ಸಂತೈಸುವಿಕೆ ಒಂದು ಸ್ವಾಮಿ, ಆ ಒಂದು ಆ ಆ ಒಂದು ಆ ಆಲಂಗಿಸುವಂತ ಒಂದು ಅಮೂಲ್ಯವಾದಂತ ಒಂದು ಸ್ಪರ್ಶ ಅವರಿಗೆ ಉಂಟಾಗಲಿ ಏಸಯ್ಯ. ಅವರ ಚಿಂತೆಗಳೆಲ್ಲ ಹಿಂದೆ ಸಂಪೂರ್ಣ ನೀಗಿ ಹೋಗಲಿ, ಅವರ ದುಃಖ ಎಲ್ಲ ಹೋಗಿ ಆನಂದ ಬರಲಿ ಯೇಸುವಿನ ನಾಮದಲ್ಲಿ. ಅವರ ಕಣ್ಣೀರು ಹೊರಿಸಿ ಬಿಡಪ್ಪ, ನಿನ್ನ ಮುಖದ ಮೇಲಿನ ಕಣ್ಣೀರನ್ನು ಒರೆಸಿ ಬಿಡುವೆನು ಅಂದಿದ್ದೀರ ತಂದೆ. ಹಾಗೇ ಆಗಲಿ ಪ್ರಭುವೆ. ಇಂದು ಸಂತೋಷ ಬರಲಿ ಅವರ ಹೃದಯದಲ್ಲಿ, ಆನಂದ ತುಂಬಲಿ ಅವರ ಕುಟುಂಬದಲ್ಲಿ, ಅವರ ಜೀವಿತದ ಸಮಾಧಾನ ತುಂಬಲಿ ಯೇಸುವಿನ ನಾಮದಲ್ಲಿ. ತಂದೆ, ಆಕಾಶ ಹರ್ಷಧ್ವನಿಗೊಯ್ಯಲಿ, ಕರ್ತ ಸಮುದ್ರ ಕೋಲಾಹಲ ಮಾಡಲಿ ರಾಜ. ಅಂತ ಒಂದು ಉಲ್ಲಾಸದ ಸಂ ಸುದ್ದಿಯು, ಉಲ್ಲಾಸದ ಸಂತೋಷದ ಸುದ್ದಿ ಅವರಿಗೆ ಉಂಟಾಗಲಿ ಯೇಸುವಿನ ನಾಮದಲ್ಲಿ. ಈಗಲೇ ನೀವು ಅನುಗ್ರಹಿಸ್ತಾ ಇದ್ದೀರಾ. ಸ್ತೋತ್ರ ಪವಿತ್ರ ಆತ್ಮನೇ. Thank you Holy Spirit. ತಂದೆಯೇ, ನನ್ನೊಂದಿಗೆ ಪ್ರಾರ್ಥಿಸ್ತಿರೋ ಎಲ್ಲ ಮಕ್ಕಳ ಮೇಲೆ ಇದೇ ಆಶೀರ್ವಾದ ನೀನು ಉಂಟು ಮಾಡ್ತಾ ಇದ್ದೀರಾ. ಸ್ತೋತ್ರ. ಅಂದ್ರೆ ದುಃಖ ಎಲ್ಲ ಹೋಗಿ ಆನಂದವನ್ನ ಬರ ಮಾಡ್ತಾ ಇದ್ದೀರಿ. ವಂದನೆ ನಿನಗೇ ಮಹಿಮೆ ಅಪ್ಪ. ಏನು ಬೇಡಿಕೊಂಡರು ಆತನಿಂದ ಹೊಂದುವಿರಿ ಅಂದಿದ್ಯಪ್ಪ. ಅವರು ಏನು ಬೇಡುತ್ತಿದ್ದಾರೆ ಅದೆಲ್ಲವನ್ನ ಕೊಡು ಸ್ವಾಮಿ, ಕೊಡು ಏಸಯ್ಯ. ಹಾಗೆ ಆಶೀರ್ವಾದ ಮಾಡಿದಕ್ಕಾಗ ವಂದನೆ. ಜೀವವುಳ್ಳ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ತಂದೆ, ಆಮೇನ್. ಆಮೇನ್.